ಕನಕಪುರ ತಾಲೂಕಿನ ಕೋಡಿಹಳ್ಳಿ ಹೋಬಳಿಯ ಮಕ್ಕಳ ಮಹದೇಶ್ವರ ದೇವಸ್ಥಾನದಲ್ಲಿ ವಹ್ನಿಕುಲ ಕ್ಷತ್ರಿಯ ತಿಗಳ ನೀಲಗಾರರ ಟ್ರಸ್ಟ್ ವತಿಯಿಂದ ಸರಳ ವಿವಾಹ ಹಾಗೂ ವಿಶೇಷ ಪೂಜಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಿಂದಾಗಿ ದೇವಸ್ಥಾನದಲ್ಲಿ ನೂರಾರು ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಸರತಿ ಸಾಲಿನಲ್ಲಿ ಬಂದ ಭಕ್ತರು ದೇವರ ದರ್ಶನ ಪಡೆದರು. ಹರಕೆ ಹೊತ್ತ ಭಕ್ತರು ದೇವರಿಗೆ ದೀಪ ಹಚ್ಚಿ ಹರಕೆ ತೀರಿಸಿದರು. ಮಕ್ಕಳ ಮಹದೇಶ್ವರ ದೇವಸ್ಥಾನದಲ್ಲಿ ವಹ್ನಿಕುಲ ಕ್ಷತ್ರಿಯ ತಿಗಳ ನೀಲಗಾರರ ಟ್ರಸ್ಟ್ ವತಿಯಿಂದ ಒಂದು ಜೋಡಿಗೆ ಉಚಿತ ವಿವಾಹವನ್ನು ಏರ್ಪಡಿಸಲಾಗಿತ್ತು. ಕೋಡಿಹಳ್ಳಿ ಗ್ರಾಮದ ಮಕ್ಕಳ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 18ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಸರಳ ಸಾಮೂಹಿಕ ವಿವಾಹ ಮತ್ತು ಅನ್ನದಾಸೋಹ ಕಾರ್ಯಕ್ರಮ, ಭಜನಾ ಜಾನಪದ ಗೀತ ಗಾಯನ ಕಾರ್ಯಕ್ರಮದೊಂದಿಗೆ ಆಚರಿಸಲಾಯಿತು. ವಹ್ನಿಕುಲ ಕ್ಷತ್ರಿಯ ತಿಗಳ ನೀಲಗಾರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಸರಳ ಸಾಮೂಹಿಕ ವಿವಾಹದಲ್ಲಿ ಸೀತಾ ಮತ್ತು ವಿಜಯ್ ಎಂಬ ದಂಪತಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನವ ದಂಪತಿಗಳಿಗೆ ಆಗಮಿಸಿದ ಭಕ್ತಾದಿಗಳು ಆಶೀರ್ವಾದ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಮನಗರ ಜಿಲ್ಲಾ ಕಾರ್ಯದರ್ಶಿ ನಲ್ಲಹಳ್ಳಿ ಶ್ರೀನಿವಾಸ್, ವಹ್ನಿಕುಲ ಕ್ಷತ್ರಿಯ ತಿಗಳ ನೀಲಗಾರರ ಟ್ರಸ್ಟ್ ಅಧ್ಯಕ್ಷ ಶಿವರಾಜು, ಕಾರ್ಯದರ್ಶಿ ಶಿವಪ್ಪ, ಖಜಾಂಚಿಯಾದ ಡಿಕೆ ಸುರೇಶ್, ಕೋಡಿಹಳ್ಳಿ ಊರಗೌಡರಾದ ನಂಜೇಗೌಡ, ಯಜಮಾನರಾದ ಮಾದೇವಯ್ಯ, ಸದಸ್ಯರಾದ ಮಾದೇವ್ ನಂಜೇಗೌಡ, ರಾಜಣ್ಣ, ಕುಮಾರ್, ಮಹೇಶ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮನು ಮತ್ತು ತಂಡದವರು ಜಾನಪದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಎಲ್ಲ ಭಕ್ತ ಮಹಾಶಯರಲ್ಲಿ ವಿನಂತಿ. ನಾವು 18 ವರ್ಷಗಳಿಂದ ಫಸ್ಟು ನಮ್ಮ ಹಿರೀಕರು ಈ ಪಾದಯಾತ್ರೆಯ ಮುಂದೆ ಕೋಡಿಹಳ್ಳಿಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಪಾದಯಾತ್ರೆ ಮಾಡ್ತಿದ್ರು. ಹಂಗಾಗಿ ನಾವು ಈಗ 18 ವರ್ಷದಲ್ಲಿ ಈಗ 4ನೇ ಬಾರಿ ಸಾಮೂಹಿಕವನ್ನು ಏರ್ಪಡಿಸಿದ್ದೀವಿ ಹಾಗೂ ಅನ್ನದಾಸೋಹವನ್ನು ಕೂಡ ಏರ್ಪಡಿಸಿದ್ದೀವಿ. ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಪ್ರಯುಕ್ತ ವಹ್ನಿಕುಲ ಕ್ಷತ್ರಿಯ ನೀಲಗಾರರ ಸಂಘದ ವತಿಯಿಂದ ಅನ್ನದಾಸೋಹ ಮತ್ತು ಸಾಮೂಹಿಕ ವಿವಾಹವನ್ನು ಏರ್ಪಡಿಸ್ತಾ ಇದ್ದೀವಿ. ಭಕ್ತ ಮಹಾಶಯರು ಎಲ್ಲ ಸಹಕರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ತಾರೆ. ಮತ್ತೆ ನಮ್ಮ ಕೈಲಾದ ಮಟ್ಟದಿಂದ ಸಾಮೂಹಿಕ ಕೂಡ ನಾವು ಮಾಡಿಸ್ತಾ ಇದ್ದೀವಿ.
ಕನಕಪುರದ ಎಲ್ಲ ಜನತೆಗೂ ನಮಸ್ಕಾರ ಮಾಡ್ತಾ, ಇವತ್ತು ಕೋಡಿಹಳ್ಳಿ ಗ್ರಾಮದಲ್ಲಿ ವಹ್ನಿಕುಲ ಕ್ಷತ್ರಿಯ ತಿಗಳರ ನೀಲಗಾರರ ಸಂಘದ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಹಾಗೂ ಶ್ರೀ ಮಕ್ಕಳ ಮಾದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಉಚಿತ ಅನ್ನದಾಸೋಹ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಗಳನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ವಹ್ನಿಕುಲ ನೀಲಗಾರರ ಸಂಘದ ವತಿಯಿಂದ ಇವತ್ತು ಸರಳವಾದ ಸಾಮೂಹಿಕ ಜೀವನ ನೋಡಿ, ಇವತ್ತು ಆಡಂಬರದಲ್ಲಿ ಎಲ್ಲಾರು ಮದುವೆ ಮಾಡಿ ಜೀವನ ಮಾಡ್ಕೊಳ್ಳೋದು ದೊಡ್ಡ ಅಲ್ಲ. ಅವರು ಮದುವೆಯ ನಂತರ ತಮ್ಮ ಜೀವನದಲ್ಲಿ ಸುಖ ಶಾಂತಿ ಆಡಂಬರದಿಂದ ಬದುಕಬೇಕು ಅನ್ನೋ ಕಾರಣಕ್ಕೋಸ್ಕರ ಸರಳವಾದ ಸಾಮೂಹಿಕ ವಿವಾಹನ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಮಾಡ್ತಾ ಇಡೀ ಜಗತ್ತಿಗೆ ಒಂದು ಸಂದೇಶನ ಸಾರ್ತಾ ಇದ್ದಾರೆ ನಮ್ಮ ವಹ್ನಿಕುಲ ನೀಲಗಾರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾವು ಈ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.